ಬಿಗ್ ಬಾಸ್ನಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಸ್ಟಾರ್ಟ್ ಆಗಿದೆ. ತುಂಬಾ ಪ್ರಬಲ ಆಟಗಾರರಾದಂತಹ ರಜತ್ ಅವರು ಔಟ್ ಆಗಿದ್ದಾರೆ ಎನ್ನುವ ಸುದ್ದಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಯಾವ ಕಾರಣಕ್ಕೆ ಔಟ್ ಆದ್ರೂ, ಏನಾಯ್ತು ಅನ್ನೋದನ್ನ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಸ್ಟ್ರಾಂಗ್ ಸ್ಪರ್ಧಿ ಅಂದ್ರೆ ರಜತ್ ಅವರು ಅನ್ನೋದು ಎಲ್ಲರಿಗೂ ಸಹ ಗೊತ್ತೇ ಇದೆ. ಇವರು ಉತ್ತಮವಾಗಿ ಟಾಸ್ಕ್ಗಳನ್ನ ಆಡ್ತಾ ಇದ್ರು. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ರಜತ್ ಅವರು ಬಂದಿದ್ರು. ಬಿಗ್ ಬಾಸ್ ಮನೆಯಲ್ಲಿ ರಜತ್ ಅವರ ಆಟಕ್ಕೆ ಎಲ್ಲರೂ ಸಹ ಮನಸೋತಿದ್ರು. ಅವರ ಆಟ, ಮಾತು ಎಲ್ಲವೂ ಸಹ ಜನರಿಗೆ ಇಷ್ಟವಾಗಿತ್ತು. ಆದ್ರೆ ಅವರು ಮಾತನಾಡುವಾಗ ಬಳಸುವಂತಹ ಪದಗಳು, ಜಗಳ ಆಡುವಾಗ ಬಳಸುವಂತಹ ಪದಗಳು ಒಂದಿಷ್ಟು ಜನಕ್ಕೆ ಇಷ್ಟ ಆಗಿರಲಿಲ್ಲ. ಕಳಪೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಧನರಾಜ್ ಅವರು ರಜತ್ ಅವರಿಗೆ ಕಳಪೆಯನ್ನ ಕೊಟ್ಟಿದ್ರು, ರೀಸನ್ ಮೂಲಕ ಹೇಳಿದ್ರು. ಆ ರೀಸನ್ ರಜತ್ ಅವರಿಗೆ ಇಷ್ಟವಾಗದೆ ಇಬ್ಬರ ನಡುವೆ ತುಂಬಾನೇ ಜಗಳ ಆಗತ್ತೆ. ಏಕಾಏಕಿ ಗಲಾಟೆಯನ್ನ ಸಹ ಮಾಡ್ಕೊಳ್ತಾರೆ. ಇವರ ಮಾತುಗಳು, ಆಡುವಂತಹ ಮಾತುಗಳು ಗಲಾಟೆ ಟೈಮಲ್ಲಿ ಇಷ್ಟ ಆಗೋದಿಲ್ಲ. ಇವರನ್ನ ಆಚೆ ಹಾಕಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಕರು ಹೇಳ್ತಾ ಇದ್ದಾರೆ. ಹಾಗೆ ಧನರಾಜ್ ಅವರು ಇವರಿಗೆ ಕಳಪೆಯನ್ನು ಕೊಟ್ಟಾಗ ಮಾತಿಗೆ ಮಾತು ಬೆಳೆದು ರಜತ್ ಅವರು ಅವರ ಮೇಲೆ ಕೈ ಮಾಡ್ತಾರಾ ಅನ್ನುವುದು ಸಹ ಎಪಿಸೋಡ್ನಲ್ಲಿ ನೋಡಬೇಕಾಗಿದೆ. ಹಾಗೆ ಇವರು ಮಿಡ್ ನೈಟ್ನಲ್ಲಿ ಎಲಿಮಿನೇಷನ್ ಆಗ್ತಾರಾ ಅನ್ನುವುದನ್ನು ಸಹ ಎಪಿಸೋಡ್ ಮೂಲಕ ಕಾದು ನೋಡಬೇಕಾಗಿದೆ.